ನಮಸ್ತೆ, BhaShaM Lokaಕ್ಕೆ ಸ್ವಾಗತ. ನೋಡಿ, ಇವತ್ತು ನಾನು ಟ್ಯಾರಿಸಿಗೆ ಬಂದಿದ್ದೇನೆ. ಕರಿಮೆಣಸು ಉಂಟಲ್ಲ, ಅದರಿಂದ ಹೊಟ್ಟೆ ಎಲ್ಲ ಕಸ ಎಲ್ಲ ಬೇರೆ ಮಾಡಿ ಕೇರುದು ಅದನ್ನು. ನೋಡಿ, ಮೊನ್ನೆ ಮಾಡಿದ ಇದರಲ್ಲಿ ಕೇರ್ಲಿಕ್ಕೆ ಉಂಟು. ಹಾಗೆ ಹೇಗೂ ನಾನು ಕೇರ್ತಾ ಇದ್ದೇನಲ್ಲ, ನಿಮಗೂ ಒಮ್ಮೆ ತೋರಿಸುವಂತ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರು ಈಗಿನ ಜನ್ರೇಷನ್ ಅವರಿಗೆಲ್ಲ ಹೀಗಿರುವುದೆಲ್ಲ ಗೊತ್ತಿರುವುದಿಲ್ಲ ಅಲ್ಲ, ಹಾಗೆ ಒಮ್ಮೆ ನೋಡಿದಾಗೆ ಆಯಿತು ಅಂತ. ನಮಗೆ ಈ ವರ್ಷ ಇಷ್ಟೇ ಆದದ್ದು ನೋಡಿ. ಹಾಗೆ ಇನ್ಯಾರನ್ನು ಕರೆಯುವುದು ಇಷ್ಟನ್ನು ಕೇರ್ಲಿಕ್ಕೆ ಅಂತ ನಾನೇ ಕೇರುವಂತಾಯಿತು. ಹಾಗೆ ಕೇರ್ತೇನೆ ಈಗ. ಹಾಗಾದರೆ ವಿಡಿಯೋ ನೋಡಿಕೊಂಡು ಬರುವ.
ನೋಡಿ, ಕೇರಲಿಕ್ಕೆ ಮೊದಲೇ ಹೀಗಿರ್ತದೆ, ಕಸ ಅದು ಇದೆಲ್ಲ ಇರ್ತದೆ ಅದರಲ್ಲಿ. ಕೇರಿದ ಮೇಲೆ ಶುದ್ಧ ಆಗ್ತದೆ. ಈಗ ಸ್ವಲ್ಪ ಎಷ್ಟು ಬೇಕು ನೋಡಿ ಅಷ್ಟು ಈಗ ಗೆರಸಿಗೆ ಹಾಕಿಕೊಳ್ತಾ ಇದ್ದೇನೆ ಕೇರಲಿಕ್ಕೆ ಅಂತ.
ನೋಡ್ಬೋದು ನೀವು ಎಷ್ಟು ಕಸ ಹಾರ್ತದೆ ಅಂತ.
ಕೇರುದೊಂದು ಕಲೆ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕೇರ್ತಾರೆ ಗೊತ್ತಾ ಕೆಲವು ಜನ ಎಲ್ಲ. ನನಗೆ ಅಷ್ಟೆಲ್ಲ ಕರೆಕ್ಟಾಗಿ ಬರುವುದಿಲ್ಲ, ಕಲೀಲೇ ಇಲ್ಲ. ನಾನು ನನಗೆ ಹೇಗೆ ಆಗ್ತದೆ ನೋಡಿ ಹಾಗೆ ಅಷ್ಟೇ, ಒಂದು ನಮ್ಮ ಕೆಲಸ ಆದರೆ ಆಯಿತು ಅಂತ ಅಷ್ಟೇ.
ನೋಡಿ, ಹೊಟ್ಟು ಹೀಗಿರುವುದೆಲ್ಲ ಎದುರು ಬರ್ತದೆ, ಒಳ್ಳೆದು ಹಿಂದೆ ಹೋಗ್ತದೆ. ಸ್ವಲ್ಪ ಕಸ ಎಲ್ಲ ಇರ್ತದೆ ಈ ರೀತಿ.
ಹಾಗಿರುವ ಕಸ ಎಲ್ಲ ನಾವು ಕೈಯಲ್ಲಿ ತೆಗೆದು ಹಾಕಬೇಕಾಗ್ತದೆ. ಅದು ಅಂದರೆ ಅದರಲ್ಲಿ ಹಾರಿ ಹೋಗುವುದಿಲ್ಲ ಕೆಲವೆಲ್ಲ.
ನಾನು ಇದರಲ್ಲಿ ತುಂಬ ಎಕ್ಸ್ಪರ್ಟ್ ಅಂತಲ್ಲ, ನನಗೆ ಹಾಗೆ ಗೊತ್ತಿಲ್ಲ. ನಾನೇನು ಮಾಡ್ತೇನೆ ಅಂದರೆ ಈ ರೀತಿ ಮಾಡಿ ಹಿಂಬದಿಯಿಂದ ನೋಡಿ, ಈ ಬದಿಯಿಂದ ತೆಗೆದು ತೆಗೆದು ಒಂದು ಟಬ್ಬಿಗೆ ಹಾಕಿಕೊಳ್ತೇನೆ ಅಷ್ಟೇ.
ಕೆಲವರಿಗೆ ಹೀಗೆ ಕೇರುವಾಗ ಸ್ವಲ್ಪ ಸೀನು ಬರ್ತದೆ. ನನಗೆ ಕರಿಮೆಣಸು ಕೇರುವಾಗ ಏನು ಸೀನೆಲ್ಲ ಬರುವುದಿಲ್ಲ, ಅಕ್ಕಿ ಎಲ್ಲ ಕೇರುವಾಗಾದರೆ ಬರ್ತದೆ. ನೋಡಿ, ಹೀಗೆ ಸ್ವಲ್ಪ ಕ್ಲೀನಾಗಿ ಮಾಡಿಕೊಂಡ್ರೆ ಆಯಿತು. ಇದು ಈ ವರ್ಷದ್ದು ಒಳ್ಳೆ ಒಣಗಿರುವಂತಹ ಕರಿಮೆಣಸು ಆಯಿತಾ. ಒಳ್ಳೆ ಒಣಗಿದರೆ ನಾವು ಒಂದು 10 ವರ್ಷ ಕೂಡ ಇಡ್ಲಿಕ್ಕಾಗ್ತದೆ ಅಂತ ಹೇಳ್ತಾರೆ. ಅಂದರೆ ಒಂದು 8-10 ಬಿಸಿಲೆಲ್ಲ ಆದರೆ ಕರಿಮೆಣಸನ್ನು ನಾವು ಒಂದು 10 ವರ್ಷ ಅದನ್ನು ಸ್ಟೋರ್ ಮಾಡಿ ಇಡ್ಬೋದು ಅಂತ ಹೇಳ್ತಾರೆ. ನಿಮಗೆ ನೋಡಿ ಈಗ ಹತ್ತಿರದಿಂದ ನೋಡುವಾಗ ಕೂಡ ಗೊತ್ತಾಗ್ಬೋದು, ಹಗುರವಾದದ್ದೆಲ್ಲ ಎದುರು ಬಂದು ನಿಂತಿದೆ ನೋಡಿ, ಬಾರದ್ದು ಒಳ್ಳೆದೆಲ್ಲ ಹಿಂದೆ ನಿಂತುಕೊಂಡು ಉಂಟು ಕರಿಮೆಣಸು. ನನ್ನ ಹಾಗೆ ಸರಿಯಾಗಿ ಕೇರಲಿಕ್ಕೆ ಬರದವರೆಲ್ಲ ಏನು ಮಾಡ್ಬೋದು ಅಂದರೆ, ಈಗ ಕೇರಿ ಆಯ್ತಲ್ಲ ನೋಡಿ, ಹಿಂಬದಿ ಇರುವಂಥದ್ದು ಸರಿಯಾಗಿ ಇರ್ತದೆ, ಹೊಟ್ಟೆಲ್ಲ ಅಲ್ಲ, ಅದು ಒಳ್ಳೆಯ ಕರಿಮೆಣಸಾಗಿರ್ತದೆ. ಅದನ್ನು ಹಿಂಬದಿಯಿಂದ ಹೀಗೆ ಕೈಯಲ್ಲಿ ತೆಗೆದು ಒಂದು ಇದಕ್ಕೆ ಹಾಕಿ ಇಟ್ಟುಕೊಂಡ್ರೆ ಆಯಿತು. ಅದು ಆಗಿರ್ತದೆ, ಒಳ್ಳೆ ಕ್ಲೀನಾಗಿರ್ತದೆ. ಮತ್ತು ತುದಿಯಲ್ಲಿರುವುದನ್ನು ಇನ್ನೊಮ್ಮೆ ಕೇರಿ ತೆಗೆದುಕೊಂಡ್ರೆ ಆಯಿತು. ನೋಡಿ, ಈಗ ಉಳಿದಿದೆ, ತುದಿಯದು ಉಳಿದಿದೆ. ಅದನ್ನು ಈ ರೀತಿ ಬೇರೆ ಇಟ್ಟುಕೊಂಡು ಅದನ್ನು ಕೊಟ್ಟರೆ ಅದಕ್ಕೂ ಕೂಡ ರೇಟ್ ಉಂಟು, ಕಡಿಮೆ ಮಾತ್ರ. ಕರಿಮೆಣಸು ಕೇರುವಾಗ ಏನಾದರೂ ಪದ್ಯ ಹೇಳಿಕೊಂಡು ಅಥವಾ ಪದ್ಯ ಕೇಳಿಕೊಂಡು ಕೇರ್ತಾ ಇದ್ದರೆ ಹೊತ್ತು ಹೋಗುವುದೇ ಗೊತ್ತಾಗುವುದಿಲ್ಲ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸು ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೇ, ನೀನಾದೆ ನೀನಾದೆ. ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳೇ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ಸಮಯನೇ ನಿಂತೋದೆ ಅವಳ ಅಂಗೈಯಲ್ಲೇ, ನಾನೂನು ಶರಣಾದೆ ಅವಳ ಗುಂಗಿನಲ್ಲೇ. ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಹಿಡಿಸೋ ಭಾಷೆ, ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇನ್ನೇಕೆ, ಕಿಟಕೀಲೇ ನಾ ಕಾದೆ.
ನೋಡಿ, ಎಲ್ಲ ಕ್ಲೀನ್ ಆಯಿತು. ನೋಡಿ, ಈ ರೀತಿಯಾಗಿದೆ. ನೋಡಿದ್ರಲ್ಲ ವಿಡಿಯೋ, ನಿಮಗೆಲ್ಲ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.